ಅಮ್ಮ ಮರಿಯೇ, ಸ್ವರ್ಗಾರೋಹಣಳೇ, ನಿನ್ನ ಮಹಿಮೆಯ ಸಾರುವೆವು, ಅನುದಿನವೂ ಜಪಿಸುವೆವು, ಮನ ತುಂಬಿ ಹಾಡುವೆವು.
ಭಕ್ತಿ ಭಾವದಿಂದ ಜರುಗಿದ ಆರೋಗ್ಯ ಮಾತೆಯ ವಾರ್ಷಿಕೋತ್ಸವ ಮೆರವಣಿಗೆ. ಹಟ್ಟಿಪಟ್ಟಣದ ಪವಿತ್ರ ಹೃದಯ ಕ್ರೈಸ್ತ ದೇವಾಲಯದಲ್ಲಿ ವಿಶೇಷ ಪೂಜೆಯೊಂದಿಗೆ ಆರೋಗ್ಯ ಮಾತೆಯ ವಿಗ್ರಹವನ್ನ ಸಡಗರ ಸಂಭ್ರಮದಿಂದ ಸೋಮವಾರ ಸಂಜೆ ಮೆರವಣಿಗೆ ನಡೆಸಲಾಯಿತು. ಹಟ್ಟಿ ಚಿನ್ನದ ಗಣಿ ಪಟ್ಟಣದ ಪವಿತ್ರ ಹೃದಯ ಕ್ರೈಸ್ತ ದೇವಾಲಯದಲ್ಲಿ ಸೋಮವಾರ ಸಂಜೆ ಹಮ್ಮಿಕೊಂಡಿದ್ದಂತಹ ಯೇಸು ಪ್ರಭುವಿನ ತಾಯಿ ಆರೋಗ್ಯ ಮಾತೆಯ ಜನನೋತ್ಸವ ವಾರ್ಷಿಕೋತ್ಸವ ಕಾರ್ಯಕ್ರಮದ ವಿಶೇಷ ಪೂಜೆಯನ್ನ ಭಕ್ತಿಭಾವದಿಂದ ಸಲ್ಲಿಸಿದ್ರು. ವಿಶೇಷ ಪೂಜೆಯ ನಂತರ ಸಾಂಪ್ರದಾಯಿಕ ಹೂವಿನ ಅಲಂಕಾರ, ದೀಪ, ಧ್ವಜ, ನಾದಸ್ವರ ಹಾಗೂ ಹೂವಿನ ಹಾರಗಳಿಂದ ಅಲಂಕರಿಸಲಾದ ವಿಗ್ರಹವನ್ನ ಮೆರವಣಿಗೆಯಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಭಕ್ತರು ಘೋಷಣೆಗಳು, ಭಕ್ತಿ ಗೀತೆಗಳು ಮೊಳಗಿಸ್ತಾ ಸಾಗಿಸಲಾಯಿತು. ಕಾರ್ಯಕ್ರಮದಲ್ಲಿ ಧಾರ್ಮಿಕ ಮುಖಂಡ ಡಾಕ್ಟರ್ ವಿಜಯ್ ಕುಮಾರ್ ಮಾತನಾಡಿ, ಆರೋಗ್ಯ ಮಾತೆಯ ಆರಾಧನೆ ಶಾಂತಿ, ಆರೋಗ್ಯ, ಏಕತೆ ಹಾಗೂ ಸಾಮಾಜಿಕ ಸಮಾನತೆಯ ಸಂದೇಶ ನೀಡುತ್ತದೆಂದು ಅವರು ತಿಳಿಸಿದ್ರು. ದಲ್ಲಿ ನೈತಿಕತೆ, ಸೇವಾ ಭಾವನೆ ಬೆಳೆಸುವಂತೆ ಕರೆ ನೀಡಿದ್ರು. ಮೆರವಣಿಗೆಯಲ್ಲಿ ಕ್ರೈಸ್ತ ಧರ್ಮದ ಗುರುಗಳು, ಪೋಷಕರು, ಮಕ್ಕಳು, ಮಹಿಳೆಯರು ಪರಂಪರೆಯ ಉಡುಪುಗಳನ್ನ ತೊಟ್ಟು ಭಕ್ತಿಗೀತೆಗಳನ್ನ ಹಾಡ್ತಾ ಸಾಗಿದ್ರೆ ಮಹಿಳೆಯರು ದೀಪ ಹಾಗೂ ಕಲಶ ಹಿಡಿದ್ರು. ಪಟ್ಟಣದ ಬೀದಿಗಳ ಮೂಲಕ ಸಾಗಿದ ಈ ಮೆರವಣಿಗೆ ರಸ್ತೆಯ ಎರಡೂ ಬದಿಯಲ್ಲಿ ಜನ ನೆರೆದಿದ್ದು ನೋಡಿದ್ರೆ ಮೆರವಣಿಗೆ ದರ್ಶನಕ್ಕೆ ಸಣ್ಣ ಜಾತ್ರೆಯ ವಾತಾವರಣ ಮೂಡಿತ್ತು. ಈ ವೇಳೆ ಫಾದರ್ ಫಿಲಿಪ್, ಮಾಣಿಕಂ, ರಾಜಪಾಲು, ಸ್ಟ್ಯಾನ್ಲಿ, ಕ್ರಿಸ್ತರಾಜು, ಕವಿತಾ ಮೇಟಿ, ಅನಿತಾ ರಾಜ್, ಜಯಪ್ಪ, ಅಶೋಕ್, ರವಿ, ಭಗತ್ ದಿನಸಮುದ್ರ, ಅರುಣ್, ಆಂತೋಣಿ ಚಿಕ್ಕ ಹೆಸರೂರು, ಪ್ರಶಾಂತ್ ದಿನಸಮುದ್ರ, ಮನೋಜ್ ಕುಮಾರ್, ಆನಂದ್, ರೋಹನ್ ಸೇರಿದಂತೆ ಪವಿತ್ರ ಹೃದಯ ದೇವಾಲಯದ ಧರ್ಮಗುರುಗಳು, ಕ್ರೈಸ್ತ ಭಕ್ತರು ಇದ್ರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಅಮ್ಮ ಮರಿಯೇ, ಸ್ವರ್ಗಾರೋಹಣಳೇ, ನಿನ್ನ ಮಹಿಮೆಯ ಸಾರುವೆವು, ಅನುದಿನವೂ ಜಪಿಸುವೆವು, ಮನ ತುಂಬಿ ಹಾಡುವೆವು. ನಮೋ ನಮೋ ಮರಿಯೇ, ನಮೋ ನಮೋ ಮರಿಯೇ, ನಮೋ ನಮೋ ಮರಿಯೇ, ನಮೋ ನಮೋ ಮರಿಯೇ. ದೇವಗೆ ಒಲುಮೆಯು ನೀನು, ಯೇಸು ಕ್ರಿಸ್ತನ ತಾಯಿಯು ನೀನು, ಸ್ತ್ರೀಯರಲ್ಲಿ ಶ್ರೇಷ್ಠಳು ನೀನು, ನಿಷ್ಕಳಂಕ ಕನ್ಯೆಯು ನೀನು, ಸತ್ಯವಾಕ್ಯವ ನಿತ್ಯ ಪೋಷಿಸಿದ ತ್ಯಾಗದ ಕಣ್ಮಣಿಯೇ, ನೀ ಮಮತೆಯ ಮಾಧುರ್ಯವೇ, ನೀ ಕರುಣೆಯ ಸಾಗರಿಯೇ. ಅಮ್ಮ ಮರಿಯೇ ಸ್ವರ್ಗಾರೋಹಣಳೇ, ನಿನ್ನ ಮಹಿಮೆಯ ಸಾರುವೆವು, ಅನುದಿನವೂ ಜಪಿಸುವೆವು, ಮನ ತುಂಬಿ ಹಾಡುವೆವು. ಅಮ್ಮ ಮರಿಯೇ. ಸಹನೆಯ ಶಿಖರವು ನೀನು, ಅನುರಾಗದ ಕಾವ್ಯವು ನೀನು, ಬದುಕಿಗೆ ಚೇತನ ನೀನು, ದೈವ ಕೃಪೆಯ ಆಗರ ನೀನು, ಪವಿತ್ರಾತ್ಮರ ಅನುದಾನದಲ್ಲಿ ಕರ್ತನ ಸಲಹಿದೆ ನೀ, ನೀ ಜನತೆಗೆ ಆದರ್ಶವೇ, ನೀ ಭಕ್ತಿಯ ಸಾಕಾರವೇ. ಅಮ್ಮ ಮರಿಯೇ ಸ್ವರ್ಗಾರೋಹಣಳೇ, ನಿನ್ನ ಮಹಿಮೆಯ ಸಾರುವೆವು, ಅನುದಿನವೂ ಜಪಿಸುವೆವು, ಮನ ತುಂಬಿ ಹಾಡುವೆವು. ಅಮ್ಮ ಮರಿಯೇ.
ಭರವಸೆ ಚಿಲುಮೆಯ ನೀಡು, ನಮ್ಮ ಬಾಳಿಗೆ ಆಸರೆ ನೀಡು, ಮನಸ್ಸಿಗೆ ಸ್ಫೂರ್ತಿಯ ಬೀರು, ನೀ ಪಾವನ ಪಥವನ್ನು ತೋರು, ನಿನ್ನ ಮಕ್ಕಳ ಮೊರೆ ಆಲಿಸುತ್ತಾ ಸ್ವರ್ಗಕ್ಕೆ ಮುನ್ನಡೆಸು, ನೀ ನಿತ್ಯವೂ ಕಾಪಾಡು, ದೈವ ಸೇವೆಗೆ ಅನುಗೊಳಿಸು. ಅಮ್ಮ ಮರಿಯೇ ಸ್ವರ್ಗಾರೋಹಣಳೇ, ನಿನ್ನ ಮಹಿಮೆಯ ಸಾರುವೆವು, ಅನುದಿನವೂ ಜಪಿಸುವೆವು, ಮನ ತುಂಬಿ ಹಾಡುವೆವು. ಅಮ್ಮ ಮರಿಯೇ ಸ್ವರ್ಗಾರೋಹಣಳೇ, ನಿನ್ನ ಮಹಿಮೆಯ ಸಾರುವೆವು, ಅನುದಿನವೂ ಜಪಿಸುವೆವು, ಮನ ತುಂಬಿ ಹಾಡುವೆವು. ನಮೋ ನಮೋ ಮರಿಯೇ, ನಮೋ ನಮೋ ಮರಿಯೇ, ನಮೋ ನಮೋ ಮರಿಯೇ, ನಮೋ ನಮೋ ಮರಿಯೇ.
ಅಮ್ಮ ಮರಿಯೇ, ನಮ್ಮ ಭಾಗ್ಯ ದೇವತೆ, ಸ್ವರ್ಗ ಶ್ವೇತಾಂಬರಿ ದಿವ್ಯ ಸ್ತುತ್ಯಾಂಜಲಿ ವರದಾನ ಕನ್ನಿಕೆಯೇ. ಅಮ್ಮ ಮರಿಯೇ, ಅಮ್ಮ ಮರಿಯೇ, ಅಮ್ಮ ಮರಿಯೇ, ಅಮ್ಮ ಮರಿಯೇ.
ಸ್ವರ್ಗಲೋಕದ ತೇಜಸ್ವಿಯೇ,
ಪುಣ್ಯಕ್ಷೇತ್ರದ ಪಾಲಕಿಯೇ,
ಭಕ್ತವೃಂದದ ಆಶ್ರಯವೇ,
ನೊಂದ ಮನಗಳ ಸಾಂತ್ವನವೇ, ಅಮಲೋದ್ಭವಿ ಮಾತೆ ಎಂದು ಪ್ರಕಟಿಸಿದ ತಾಯಿ.
ನಮೋ ಮರಿಯಾ, ನಮೋ ಮರಿಯಾ, ನಮೋ ಮರಿಯಾ, ನಮೋ ಮರಿಯಾ, ನಮೋ ಮರಿಯಾ, ನಮೋ ಮರಿಯಾ. ಸ ಸ ಸ ನಿ ಸ the the ರೇ ರೇ ಪ ರೇ ನಿ ಸ ಸ ಸ ಸ ನಿ ಸ the the ರೇ ರೇ.
ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ತಾಯಿ ಧರ್ಮಸಭೆಯು ಪ್ರಭು ಯೇಸುವಿನ ತಾಯಿಯ ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಇದೆ. ಎಲ್ಲ ತಾಯಂದಿರಿಗೂ ಹೆಣ್ಣು ಮಕ್ಕಳಿಗೂ ಒಂದು ವಿಶೇಷವಾದ ದಿನವಾಗಿದೆ. ತಾಯಿ ಮರಿಯಮ್ಮನವರು ತನ್ನನ್ನೇ ತಾನು ತಗ್ಗಿಸಿಕೊಂಡು ಪ್ರಭು ಯೇಸುವಿಗೆ ಜನ್ಮ ಕೊಟ್ಟಿದ್ದು ಮಾತ್ರವಲ್ಲ, ರಕ್ಷಣಾ ಕಾರ್ಯದಲ್ಲಿ ಅವರು ತಮ್ಮನ್ನೇ ಸಮರ್ಪಿಸಿಕೊಂಡರು. ಇಂದು ನಾವು ತಾಯಿಯ ಮಹೋತ್ಸವವನ್ನು ಆಚರಿಸುತ್ತಿರುವಾಗ ಅವರ ಪ್ರೀತಿ, ಮಮತೆ, ವಾತ್ಸಲ್ಯ, ತ್ಯಾಗವನ್ನು ಎಲ್ಲ ಹೆಣ್ಣು ಮಕ್ಕಳು ಇದನ್ನು ಪಾಲಿಸಬೇಕೆಂದು ನಾನು ಅವರ ಹತ್ರ ವಿನಂತಿಸುತ್ತೇನೆ. ಅದು ಮಾತ್ರವಲ್ಲ, ತಾಯಿಗೆ ಕೊಡಬೇಕಾದ ಸ್ಥಾನವನ್ನು, ತಾಯಿಗೆ ಕೊಡಬೇಕಾದ ಗೌರವವನ್ನು ಪ್ರತಿಯೊಬ್ಬ ಪ್ರತಿಯೊಬ್ಬ ಮ- ಮಗು ತಾಯಿಗೆ ನೀಡಬೇಕಾದ ನೀಡಬೇಕಾದ ಈ ಶಾಂತಿ ಸಮಾಧಾನವನ್ನು ನಾನು ಆಶಿಸುತ್ತೇನೆ. ನಿಮ್ಮೆಲ್ಲರಿಗೂ ಆರೋಗ್ಯ ಮಾತೆಯ ಆರ್ಥಿಕ ಶುಭಾಶಯಗಳು. ಆರೋಗ್ಯ ಮಾತೆಯು ನಿಮ್ಮೆಲ್ಲರನ್ನು ಹರಸಿ ಆಶೀರ್ವದಿಸಲಿ. ನಿಮಗೆ ಬೇಕಾದ ಎಲ್ಲ ವರಪ್ರಸಾದಗಳು ದಯಪಾಲಿಸಲೆಂದು ನಾವು ನಿಮಗಾಗಿ ಪ್ರಾರ್ಥಿಸುತ್ತೇವೆ. ಎಲ್ಲರಿಗೂ ಮತ್ತೊಮ್ಮೆ ಆರೋಗ್ಯ ಮಾತೆಯ ಹುಟ್ಟುಹಬ್ಬದ ಶುಭಾಶಯಗಳು. ಆ, ಪ್ರಭು ಯೇಸು ಕ್ರಿಸ್ತರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.